ನನ್ನ ಹೆಂಡತಿ ಅಷ್ಟೇ ನಾನು ಹೇಳ್ತಾ ಇರೋದು. ಇವಾಗ ನನ್ ಮಕ್ಳು ಅಮ್ಮ ಅಮ್ಮ ಅಂತಾರಲ್ಲ, ಅದೇ ತರ ನಿನ್ ಮಗ ಆಗಿದ್ರೆ ನನ್ಗೆ ಉಸೂರ್ ಅನ್ನೋದಲ್ಲಣ್ಣ. ನಿನ್ ಮಕ್ಳಾಗಿದ್ರೆ ನನ್ ಮಕ್ಳಾಗಿದ್ರೆ ಒಂದೇ ಅಲ್ಲಣ್ಣ. ಹೇಳು, ನೀನೇ ಹೇಳಣ್ಣ, ಹೇಳಣ್ಣ, ಬಾಯ್ ಬಿಟ್ಟು ಹೇಳು ಸಂತೋಷ ಅಣ್ಣ, ನೀನ್ ಹೇಳು. ಹಲೋ ಸಂತೋಷ ಅಣ್ಣ,
ಇವಾಗೂ ನಾನು ಹೇಳ್ತಾ ಇದ್ದೀನಿ, ಅದೇನಿದೆಯೋ ಅದು ಬರ್ಕೊಟ್ಬಿಟ್ಟು ಆರಾಮಾಗಿ ನೀನು ಹೆಂಡ್ತಿ ನೀನು ಕರ್ಕೊಂಡೋಗು.
ಕೇಳಿಸ್ತಾ ಇದ್ಯಾ?
ನಾನು ಯಾವುದೇ ಕಾರಣಕ್ಕೂ ನಾನು ಬೇಡ ಅಂದಿಲ್ಲ ನಿನಗೆ. ನಾನು ಆವಾಗಿಂದನೂ ಅದನ್ನೇ ಹೇಳ್ತಾ ಇರೋದು, ಬಂದು ಮಾತಾಡಿ ಅವಳ ಹತ್ರ ರಿಕ್ವೆಸ್ಟ್ ಮಾಡಿ ಕರ್ಕೊಂಡೋಗು ಅಂತೆ ನಾನು ನಿನಗೆ ಹೇಳ್ತಾ ಇರೋದು.
ನಿನ್ನ ಇರೋ ಒಂದು ನಿಮಿಷ ಹೇಳಕಂತ ಕೇಳು. ನಿಮ್ಮ ಹತ್ರ ಯಾವ ತರ ನನ್ ರೋಡಲ್ಲಿ ನಿಂತ್ಕೊಂಡ್ ಮಾತಾಡಿದೀನ ಹೇಳು. ಏನಪ್ಪಾ ಮಂಜು ಅಂತ ನೀನ್ ಸಂತೋಷ ಅಣ್ಣ ಅಂತ ಒಂದ್ ಎರಡ್ ಸಲ ಮಾತಾಡ್ಸಿದೀನಿ ಅಷ್ಟೇ, ನಾನು ಹೊಂಟೋದೆ. ನೀನ್ ಯಾರಂತ ನನ್ಗೆ ಗೊತ್ತು, ನಾನ್ ಸುಮ್ನೆ ಹೊಂಟೋಗ್ಬಿಟ್ಟೆ ನೋಡಿ. ಇವಾಗೂ ಅಷ್ಟೇ ನೀನ್ ಸಂತೋಷ ಅಣ್ಣ ಅಂತ ಕರೀತಾರದು. ನನ್ನ ಹೆಂಡ್ರನ್ನ ದಯವಿಟ್ಟು ಬಿಟ್ಕೊಡು, ಅರ್ಥ ಆಯ್ತಾ? ನನ್ ಮಕ್ಕಳಿಗೆ ತಾಯಿ ಇಲ್ಲ, ನಾನು ಇದೇ ಕೇಳ್ತಾ ಇರೋದು. ಲೀಲಾಗೂ ಅಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇದೀನಿ, ಬಂದ್ಬಿಡ್ಲಿಲ್ಲ
ನಾನು ಇವಾಗೂ ಅದನ್ನೇ ಹೇಳ್ತಾ ಇರೋದು ನಿನ್ನ ಹತ್ರ. ನಾನೇ ನಿಮ್ಮ ಹೆಂಡ್ತಿನ, ನಾನು ನಿಮ್ಮ ಹೆಂಡ್ತಿನೇನು ಬಲವಂತವಾಗಿ ನಾನೇನು ಕರ್ಕೊಬಂದಿಕ್ಕಿರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ವಾ, ಕರ್ಕೊಂಡೋಗಿ ಆರಾಮಾಗಿ ಸಂಸಾರ ಮಾಡ್ಕೋ.
ನೀನ್ ಹೇಳು.
ನಾನೇನು ಅವಳು ನಾನು ಹೇಳ್ತಾನೆ ಇದ್ದೀನಲ್ಲ ಅವಳಿಗೆ,
ನೀನ್ ಅವಳು ಅಣ್ಣ, ಅವಳು ಇವಳು ಅನ್ಬೇಡ ಅಣ್ಣ, ನನ್ನ ಹೆಂಡ್ತಿನ,
ಎಲ್ಲ ಹೋಗಿ ನೀವು ಸಂಸಾರ ಮಾಡ್ಕೊಳ್ರಿ, ಮತ್ತೆ ನಾನು ನಿಮ್ಮ ಸಂಸಾರಕ್ಕೆ ಬರಲ್ಲ ನಾನು. ನೀವೆಲ್ಲನ ಹೋಗಿ ದೂರ ಸಂಸಾರ ಮಾಡ್ಕೊಳ್ರಿ, ನೀನು ಉಂಟು ನಿನ್ನ ಹೆಂಡ್ತಿ
ನನ್ನ ಹೆಂಡತಿ ಅಣ್ಣ, ಅವಳು ಇವಳು ಅನ್ಬೇಡ ಸಂತೋಷ ಅಣ್ಣ, ಅವಳು ಇವಳು ಅನ್ಬೇಡ. ನನ್ ವೈಫು ಅವಳು ಇವಳು ಅನ್ ಮಾತ್ರ ಅನ್ಬೇಡ ದಯವಿಟ್ಟು. ನಾನು ಆತರ ಅನ್ಸ್ಕೊಳಕ್ಕೆ ನಾನು ಯಾವತ್ತೂ ಅವಳನ್ನ ಯಾರ ಕೈ ಬಿಟ್ಟಿಲ್ಲ. ನಾನು ನನ್ ವೈಫ್ ಅವಳು, ದಯವಿಟ್ಟು ಅವಳು ಇವಳು ಅನ್ಬೇಡ. ಲೀಲಾ ಅಂತ ಕರಿ ಬಾಯ್ಬಿಟ್ಟು, ಅವಳು ಇವಳು ಅಂತ ಮಾತ್ರ ಹೇಳ್ಬೇಡ. ನನ್ನ ಹೆಂಡತಿ ಅವಳು, ಎಷ್ಟೇ ಇದ್ರು ನನ್ನ ಹೆಂಡತಿ ನನ್ನ ಹೆಂಡತಿನೇ ನೋಡು. ಅದೆಲ್ಲ ಮರ್ತ್ಬಿಟ್ಟು ಜೀವನ ಮಾಡ್ತೀವಿ ನಾವು, ದಯವಿಟ್ಟು ಕಳ್ಸ್ಕೊಡು. ನನ್ ಮಕ್ಳಿದಾರೆ, ನನ್ ಸುಮಂಗಲಿ ಆಗಿ ತಿರ್ಗಾ ವಿಡಿಯೋ ಅವ್ರ ಹತ್ರ ಇಂದ ಎಲ್ಲ.
ಅಲ್ಲ, ಇವಾಗ ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿನೇ ಅಂತೀಯ, ಮತ್ತೆ ಸಿಕ್ದವ್ರಿಗೆಲ್ಲ ಇದು ಮಾಡ್ತಾ ಇದೀಯಾ?
ನಾನಾ
ಇನ್ನು ನಾನು ಮಾಡ್ತಾ ಇದ್ದೀನ, ನಾನು ಹೇಳ್ಕೊ ಬರ್ತಾ ಇದ್ದೀನ ಎಲ್ಲಾದ್ರಲ್ಲೂ ಮೀಡಿಯಾದಲ್ಲಿ.
ನಾನಾ
ಅವರಿಬ್ರು ಮಾತಾಡಿ, ನಿಮ್ ಟೈಮ್ ಕೊಡ್ತೀನಿ.
ವಿಡಿಯೋದಲ್ಲಿ ಒಂದೊಂದು ಫೋಟೋ ನಿಂದು ನಮ್ ಮನೆಗ್ ಬಂದಿಲ್ಲ ಅಂತೀಯಲ್ಲ, ನಮ್ ಮನೆ ತಾನೇ ಮಂಚ ಅದು, ಹೋದ್ರೋಳು ಹೇಳು, ನಮ್ ಮನೆಗ್ ನೀನ್ ಬಂದೇ ಇಲ್ಲ ಅಂತ ವಾದ ಮಾಡ್ತಾ ಇದೆಯಲ್ಲ ನೀನು.
ಸರಿ ಆಯ್ತಪ್ಪ, ನನ್ನ ಫೋಟೋ ಇದೆ, ನನ್ನ ಫೋಟೋ ಇದೆ, ನಾನೇ ಒಪ್ಕೊಂತೀನಿ, ನಾನು ತಪ್ಪು ಮಾಡಿದ್ದೀನಿ, ನನ್ನ ಫೋಟೋ ಇದೆ.
ಆ ಮಂಚ ಎಲ್ಲ ನಮ್ ಮನೆ ತಾನೇ, ನಿಮ್ ಮನೇಲಿ ಒಂದು ಮಂಚ ಇಲ್ಲ.
ಇರು ಇರು, ನಾನು ಕೇಳಿದ ಉತ್ತರ ಕೊಡು.
ನನ್ ಮನೆ ಬಂದ್ ನೋಡಿದೀನಿ,
ಏ ಇರಪ್ಪ.
ಲೀಲಾ ಇದಕ್ಕೆ ಆನ್ಸರ್ ಕೊಡ್ತಾ ಇಲ್ಲ.
ನಮ್ ಮನೆ ಮಂಚ, ನಮ್ ಮನೆ ಬೆಡ್ಶೀಟ್, ನಮ್ ಮನೆ ಇದು, ನಮ್ ಮನೆ ಬಾಕ್ಲಿಂದ ಎಲ್ಲ ಇರೋದೆಲ್ಲ ಐತೆ.
ಮಂಜು ಅವರೇ, ಮಂಜು ಅವರೇ, ಮಂಜು ಅವರೇ, ನಿಮ್ ನೋವು ಅರ್ಥ ಆಗ್ತದೆ.
ನೀನ್ ಯಾಕಣ ತರ ಮಾಡ್ಬೋದು ಅಂತ.
ಒಂದು ಪ್ರಶ್ನೆ ಕೇಳಿ ಅವ್ರಿಗೆ ಟೈಮ್ ಕೊಡಿ ಉತ್ತರ ಕೊಡಕ್ಕೆ. ಅಂಡ್ ಅವರು ಸರೆಂಡರ್ ಆಗ್ತಾ ಇದಾರೆ, ನನ್ನ ಮಾಡಬಾರ್ದಿತ್ತು, ತಪ್ಪು ಮಾಡಿದೀನಿ, ಎಡವಿದೀನಿ, ಆ ಗಾಯ ಸರಿ ಮಾಡ್ಕೊಳಕ್ ನಂಗೆ ಟೈಮ್ ಕೊಡಿ, ನಿಮ್ ಹೆಂಡತಿ ನಿಮ್ ಮನೆ ಕರ್ಕೊಂಡು ಹೋಗಿ ಅಂತ ಅವರು ಒಪ್ಕೊಳ್ತಾ ಇದ್ದಾರೆ, ಸರೆಂಡರ್ ಆಗಿದ್ದಾರೆ. ನೀವು ಬೆಡ್ಶೀಟ್ ನಿಮ್ ಮನೇಲಿ ಇತ್ತು ಅದೆಲ್ಲ ಬೇಡ್ರಿ, ಏನ್ ಕೇಳ್ಬೇಕು ಅಷ್ಟನ್ ಮಾತ್ರ ಕೇಳ್ರಿ.
ಓಕೆ ಸರಿ ಮೇಡಮ್. ಸಂತೋಷ್ ಅಣ್ಣ, ಇವಾಗೂ ಅಷ್ಟೇ ಹೇಳ್ತಾ ಇದೀನಿ ನೋಡು, ನನ್ನ ಹೆಂಡ್ತಿನ ಬಿಟ್ಕೊಡು ನೋಡು, ನನ್ನ ಹೆಂಡ್ತಿನ ಬಿಟ್ಕೊಟ್ಬಿಡು.
ಸರಿ ಮೇಡಮ್, ನಾನು ತಪ್ಪು ಮಾಡಿದ್ದೀನಿ, ನಾನು ಒಪ್ಕೊಂಡಿದ್ದೀನಿ. ಕಂಡವ್ರಿಗೆಲ್ಲ ಅವನೇ ಕಟ್ಕೊಡ್ತಾ ಇದ್ದಾನಲ್ಲ ಮೇಡಮ್. ಅವ್ರು ಯಾರೋ ನಿಶಾಂತ್ ಹೆಸರು ಹೇಳ್ತಾನೆ,
ಹ್ಮ್
ಹಾ
ನಿಶಾಂತ್ ಹೆಸರು ಹೇಳ್ತಾನೆ, ನಿಶಾಂತ್ ಜೊತೆಲಿ ಮಲಗಿದ್ದೆ ಅಂತ ಅವನೇ ಹೇಳ್ತಾ ಇದ್ದಾನಲ್ಲ ಮೇಡಮ್.
ಮಾತಾಡು ಮಾತಾಡು.
ಬೆಳಗ್ಗೆ ಎಲ್ಲ ಹೋಗಿ ನಿಶಾಂತ್ ಮನೆ ಹತ್ರ ಜಗಳ ಮಾಡ್ಬಿಟ್ಟು ಬಂದಿದ್ದಾನೆ.
ರೀ ಸಂತು ಅವ್ರೆ, ಅವ್ರ ಗಂಡ ಹೆಂಡತಿ ಏನಾರು ಮಾತಾಡ್ಕೊಳ್ಳಿ ಬಿಡ್ರಿ, ನಿಮ್ಗೆ ಯಾಕ್ರಿ? ಅವ್ರು ಏನಾದ್ರೂ ಹೇಳ್ಕೊಳ್ಳಿ, ಅವ್ರಿಬ್ರು ಒಂದಾಗ್ಲಿ ಬಿಡ್ರಿ, ಅವ್ರ ಜಗಳ ಮಾಡ್ಕೊಳ್ತಾರೆ ಒಂದಾಗ್ತಾರೆ ಬಿಡ್ರಿ.
ಮೇಡಮ್, ನನಗೇನು ಅಭ್ಯಂತರ ಇಲ್ಲ ಮೇಡಮ್, ನಾನು ಇವಾಗೂ ಕಳ್ಸ್ಕೊಡೋಕೆ ರೆಡಿ ಇದ್ದೀನಿ.
ನಾಳೆ ದಿನ ನೀವು ದೂರ ಓದ್ಕೊಳ್ತೀರ್ರಿ. ನೀವು ಈ ಗಂಡ ಹೆಂಡತಿ ಜಗಳದಲ್ಲಿ ನೀವು ಕಣ್ರಿ ಮೂರನೇವ್ರು, ಅವರಲ್ಲ, ನೀವು ಮೂರನೇವ್ರು.
ನೋಡಿ ಮೇಡಮ್, ನಾನು ಇವಾಗೂ ಕಳ್ಸ್ಕೊಡೋಕೆ ರೆಡಿ ಇದ್ದೀನಿ ಮೇಡಮ್. ಮೇಡಮ್, ನಾನು ಇವಾಗೂ ಕಳ್ಸ್ಕೊಡೋಕೆ ರೆಡಿ ಇದ್ದೀನಿ, ಧಾರಾಳವಾಗಿ ಕರ್ಕೊಂಡೋಗ್ಲಿ ಮೇಡಮ್, ನನಗೆ ಯಾವುದೇ ಅಭ್ಯಂತರ ಇಲ್ಲ ಮೇಡಮ್.
ಆಮೇಲೆ ನಿಮ್ ಫ್ಯಾಮಿಲಿ ಅವರು, ನಿಮ್ ತಾಯಿನೂ ಇದೆಲ್ಲದಕ್ಕೂ ಆನ್ಸರ್ ಮಾಡ್ಬೇಕು ಪಾಪ ಅಕ್ಕಪಕ್ಕದ ಮನೆಯವ್ರಿಗೆ. ಯೋಚನೆ ಮಾಡಿದ್ದೀರಾ ಸಂತು ಅವ್ರೆ?
ಗೊತ್ತಾಯ್ತು ಗೊತ್ತಾಯ್ತು ಮೇಡಮ್.
ಅವ್ರ ಹೆಂಗ್ ತಲೆ ಎತ್ಕೊಂಡು ಓಡಾಡ್ತಾರೆ ಪಾಪ, ಹಿರಿ ಜೀವ.
ನನ್ನಿಂದ ನಮ್ಮ ತಾಯಿ ಎಲ್ಲ ತಲೆ ಬಗ್ಸಂಗಾಗಿದೆ, ನನ್ನಿಂದ ನನ್ನ ತಾಯಿ ಎಲ್ಲ ತಲೆ ಬಗ್ಸಂಗಾಗಿದೆ ಮೇಡಮ್. ಅದನ್ನೇ ನಾನು ಹೇಳ್ತಾ ಇದ್ದೀನಿ ಮೇಡಮ್. ನಾನೇನು ಬಲವಂತ ಮಾಡಿ ಅವಳನ್ನ ಕರ್ಕೊಬಂದು ಇಕ್ಕೊಂಡಿಲ್ಲ. ನಾನು ಬಂದಾಗಿಂದನೂ ಅದೇ ಬುದ್ಧಿವಾದ ಹೇಳ್ತಾನೆ ಇದ್ದೀನಿ. ಇವತ್ತು ಬೆಳಗ್ಗೆನೂ ಅದೇ ಹೇಳಿದ್ದೀನಿ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಾಗೂ ಹೇಳಿದ್ದೀನಿ ನಾನು. ಇಷ್ಟೆಲ್ಲ ಆದರೂ ನಿನ್ನ ಗಂಡ ನೋಡ್ಕೊತೀನಿ ಅಂತ ಇದ್ದಾನಲ್ಲ, ಹೋಗಿ ಆ ಮಕ್ಳ ಮಕ್ಕ ನೋಡ್ಕೊಂಡಾದ್ರೂ ಚೆನ್ನಾಗಿರು, ಎಲ್ಲಾದರೂ ದೂರ ಹೋಗಿ ಅವನ ಜೊತೆ ಸಂಸಾರ ಮಾಡ್ಕೊ, ಇಲ್ಲೆಲ್ಲೂ ಇರಬೇಡ, ಎಲ್ಲಾದರೂ ದೂರ ಹೋಗಿ ಸಂಸಾರ ಮಾಡ್ಕೊ ಅಂತ ನಾನು ಹೇಳಿದ್ದೀನಿ ಮೇಡಮ್ ಅವಳಿಗೆ.
ಆಯ್ತು ಇರಿ ಸಂತೋರೆ, ಸಂತೋರೆ ಇರಿ ರೀ.
ಕೇಳಿ ನೋಡಿ ಅವ್ರನ್ನ.
ಮಂಜು, ನೀವ್ ಹೋಗಿ ಬಂದು ನನ್ ಫ್ಲೇವರು, ನನ್ ಪ್ರೀತಿ, ನನ್ ಹೆಂಡತಿ ಅದು ಇದು ಅಂತಿರಲ್ಲ, ಮೊನ್ನೆ ಅವ್ರು ಮಾತ್ರ ತಿಂದು ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿದ್ರೆ ಸತ್ರ ಸಾಯ್ಲಿ ಅಂತ ನೋಡಕ್ಕೆ ಹೋಗ್ಲಿಲ್ವಂತಲ್ರಿ? ಯಾಕ್ರಿ ಹೆಂಡತಿ ಬೇಡವಾ?
ಮೇಡಮ್ ನನ್ನ ಹತ್ರ ರೆಕಾರ್ಡ್ ಇದೆ, ರೆಕಾರ್ಡ್ ತೋರಿಸಿ ನೋಡ್ಕೊಳ್ಳಿ. ರೆಕಾರ್ಡ್ ಪ್ರತಿ ಒಂದು ರೆಕಾರ್ಡ್ ಇದೆ, ನಾನು ಇದೇ ಫೋನ್ ಅಲ್ಲಿ ರೆಕಾರ್ಡ್ ಇದೆ.
ಹಾಕಿ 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 ಹಾಕಿ.
ಅವ್ನ್ ಫೋನ್ ಒಂದ್ ಏಳೆಂಟು ಸಲಿ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ನೋಡಿ. ಏಳೆಂಟು ಸಲಿ 4 ಸಲಿ ಫೋನ್ ಮಾಡ್ದ ಅವನು. ಆಮೇಲೆ ಫೋನ್ ಮಾಡ್ಬಿಟ್ಟು ಮಾಮ್ ಎಲ್ಲಿದ್ಯಾ ಅಂದ.
ಹಾ
ಅವನು ಮಲ್ಕೊಂಡಿದ್ದಂಗೆ ಮನೇಲಿ.
ಹಾ
ಹೇಳಪ್ಪ ಅಂದೆ ನಾನು. ಮಾಮ್ ಇಲ್ಲಿ ನಿಮ್ ಹೆಂಗ್ಸ್ರು ಬಿದ್ದೋಗ್ಬಿಟ್ಟವ್ರೆ ಅಂದ, ಅಷ್ಟೇ ಹೇಳಿದ್ದು. ಆಮೇಲೆ ಇದ್ಕೊಳ್ಳಿ ನನ್ಗೆ ಯಾಕಪ್ಪ ಹೇಳ್ತೀಯಾ ಅಂತ ಹೇಳ್ದೆ ನಾನು.
ಹ್ಮ್
ಈ ತರ ಟ್ಯಾಬ್ಲೆಟ್ ಕುಡ್ದವ್ರು ಅವೆಲ್ಲ ಏನಿಲ್ಲ, ನನ್ನ ಫೋನಲ್ಲಿ ಪ್ರತಿ ಒಂದು ರೆಕಾರ್ಡ್ ಇದೆ.
ರೀ, ನಿಮ್ ಹೆಂಡತಿ ಬಿದ್ದೋಗಿದಾರಂತ ನಿಮಗ್ ಹೇಳ್ದೆ, ಮತ್ತೆ ಅಗೇನ್ ಸಂತೋಷ್ ಮನೆಗ್ ಹೋಗಿ ಹೇಳಕ್ಕಾಗತ್ತೇನ್ರಿ? ನಿಮ್ ಹೆಂಡತಿ ನಿಮ್ಗೆ ಅಲ್ವೇನ್ರಿ ಹೇಳ್ಬೇಕಾಗಿರೋದು?
ಹೌದು ಮೇಡಮ್, ನಾನು ಒಂದ್ ನಿಮಿಷ ಹೇಳಕಂಟ ಕೇಳಿ. ಎಲ್ಲ ಸಂತೋಷ್ ಹುಡುಗರೆ, ಅಲ್ಲಿ ಇರೋರೆಲ್ಲ ಸಂತೋಷ್ ಹುಡುಗರೆ, ನಮ್ಮ ಹುಡುಗರಂತೂ ಯಾರು ಇಲ್ಲ, ಎಲ್ಲ ಬರೀ ಸಂತೋಷ್ ಹುಡುಗರೆ
ಓ, ಈಗೇನ್ ಅವ್ರು ಸಂತೋಷ್ ಅವರು ಗ್ಯಾಂಗ್ ಕಟ್ಕೊಂಡು ಹೊಡೆದಾಕ್ತಾ ಇದ್ರ, ಹೊಡಿತಾ ಇದ್ರ ನಿಮ್ಗೆ? ನಿಮ್ ಹೆಂಡತಿ ಬಿದ್ದಿರ್ತಾರ್ರಿ, ಮಾತ್ರೆ ತಿಂದು ಬಿದ್ದಿದಾರಂತೆ, ಹೋಗ್ಬೇಕಾದ್ರೆ ನೀವೇ ಅಲ್ಲೇನ್ರಿ?
ಮೇಡಮ್. ಇಲ್ಲ ಮೇಡಮ್, ಎಲ್ಲ ಮೇಡಮ್ ಎಲ್ಲ ಸಂತೋಷ್ ಫ್ಲೇವರ್ ಮೇಡಮ್. ಅವಳ ಹಾಸ್ಪಿಟ್ಲ್ಗೆ ಈ ತರ ಎಲ್ಲ ಆಗಿದೆ ಅಂತ ಹೇಳ್ತಾಳಲ್ಲ, ಅವಳು 100 ಮಾತ್ರೆ ಮೇಡಮ್.
ಅದೇನ್ ಫ್ಲೇವರ್ ನಿಮ್ ತಡೀರಿ, ಇಲ್ಲಿ ಇದೊಂದ್ ಕ್ಲಾರಿಫಿಕೇಶನ್ ಕೊಡ್ರಿ.
ಒಂದ್ ನಿಮಿಷ
ಅವತ್ತಿಂದ ನನ್ ಫ್ಲೇವರ್ ಫ್ಲೇವರ್ ಅಂತಿದ್ರಲ್ಲ, ಏನ್ರಿ ಫ್ಲೇವರ್ ಅಂದ್ರೆ?
ಮೇಡಮ್.
ಅದೇನ್ ನನ್ ಫ್ಲೇವರ್ ಅವಳು ಅಂತ ಇದ್ರಿ, ಈಗೇನೋ ಸಂತು ಫ್ಲೇವರ್ ಅಂತ ಇದ್ರಿ, ಏನ್ ಫ್ಲೇವರ್ ಅಂದ್ರೆ ಏನದು?
ಮೇಡಮ್ ಫ್ಲೇವರ್ ಅಂದ್ರೆ ನನ್ನ ಹೆಂಡತಿ ಮೇಡಮ್, ಲೀಲಾ ಅಂದ್ರೆ ನನ್ನ ವೈಫ್. ನಾನು ಇವಾಗ ಹೇಳ್ತಾ ಇನ್ನು ಅದೇ ಫ್ಲೇವರ್ ಅನ್ನೋದು ನಾನು.
ಅಲ್ಲ ರೀ.